ಇದ್ದೇವೆ, ಅದು ಮೇಯರು ಇತ್ಯಾದಿ ಮಾಡೋ ಮುಂದೆ. ಹಾಗಾಗಿ ನಾನು ನಿನ್ನೆನೂ ನೀವು ಕೇಳಿದ್ದೀರಿ ಈ ವಿಷಯದಲ್ಲಿ, ಪೂಜ್ಯ ದಿಂಗಾಲೇಶ್ವರ ಶ್ರೀಗಳು ನನಗೆ ಅತ್ಯಂತ ಶ್ರದ್ಧೆಯಿಂದ ಶ್ರದ್ಧಾವಂತರು ಇದ್ದಾರೆ ಅವರು. ನಾನು ನಾನು ಶ್ರದ್ಧೆಯಿಂದ ನೋಡಿದ್ದೇನೆ ಅವ್ರನ್ನ. ಅವರ ದೊಡ್ಡ ಸ್ವಾಮಿಗಳು ನಾನು ನಿನ್ನೆನೂ ಹೇಳಿದೆ, ಬಹಳ ವರ್ಷಗಳಿಂದ ನನಗೆ ಪರಿಚಯ, ನನಗೆ ಸದಾ ಕಾಲಕ್ಕೂ ಆಶೀರ್ವಾದ ಮಾಡಿದ್ದಾರೆ. ಸದಾ ಕಾಲಕ್ಕೂ ಎಲ್ಲ ಸಮಯಕ್ಕೂ ನಾನು ಅವ್ರನ್ನ ಚುನಾವಣೆಗಿಂತ ಮೊದಲು ಒಂದಿಲ್ಲ ಒಂದು ಸಮಯದಲ್ಲಿ ಭೇಟಿ ಮಾಡಿದ್ದೇನೆ. ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮಠಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇದೆ. ದಿಂಗಾಲೇಶ್ವರ ಶ್ರೀಗಳಿಗೂ ಏನಾದರೂ ತಪ್ಪು ತಿಳುವಳಿಕೆ ಆಗಿದ್ದರೆ ಅದನ್ನು ನಾವು ಸರಿಪಡಿಸ್ತೇವೆ, ಮತ್ತು ತಪ್ಪಾಗಿದ್ದರೆ ಅದಕ್ಕೆ ನಾವು ಅವ್ರಿಗೆ ಕ್ಷಮೆ ಕೇಳಲಿಕ್ಕೂ ನಾ ಹಿಂದೆ ನಾನೇನು ಹಿಂದೆ ತಪ್ಪು ಇಂಥದ್ದು ನೀವು ತಪ್ಪು ಮಾಡಿದಿರಿ ಅಂದರೆ ಕ್ಷಮೆ ಕೇಳಲಿಕ್ಕೂ ಹಿಂದೆ ಸರಿ, ನಾನೇ ನಂದೇನು ಹಿಂಜರಿಕೆ ಇಲ್ಲ. ಅವ್ರನ್ನ ಅತ್ಯಂತ ಧರ್ಮ ಧಾರ್ಮಿಕ ನಾಯಕರವರು, ಅವ್ರ ಬಗ್ಗೆ ನಮಗೆ ಶ್ರದ್ಧೆ.
ಇದು ಮೂರು.